ಅತ್ತೆಮಾವನ ಮನೆ ನನ್ನ ಹಕ್ಕು, ಒಂದು ನ್ಯಾಯಪೂರ್ವಕ ಹೋರಾಟದ ಕಹಿಮಧುರ ಕತೆ. ಪೂಜಾ ಮೈಸೂರು ಜಿಲ್ಲೆಯ ಕುದ್ರು ಗ್ರಾಮದಲ್ಲಿ ಬೆಳೆದ ಮನೋಹರ ಸ್ವಭಾವದ ಯುವತಿ. ಸ್ನಾತಕೋತ್ತರ ಪದವಿಯನ್ನು ಸೋಷಿಯಾಲಜಿಯಲ್ಲಿ ಮುಗಿಸಿ ಸರ್ಕಾರಿ ಕಚೇರಿಯಲ್ಲಿ ಕೆಲಸಕ್ಕೆ ಸೇರಿದ್ದಳು. ಸೊಗಸಾದ ಕನಸುಗಳೊಂದಿಗೆ ಜೀವನ ಕಟ್ಟಿಕೊಳ್ಳುತ್ತಿದ್ದ ಪೂಜಾಗೆ ಶಿವಮೊಗ್ಗದ ಪ್ರಶಾಂತ್ ಎಂಬ ಯುವಕನೊಂದಿಗೆ ವಿವಾಹ ನಿಶ್ಚಯವಾಯಿತು. ಪ್ರಶಾಂತ್ ಬೆಂಗಳೂರಿನಲ್ಲಿ ಖಾಸಗಿ ಕಂಪನಿಯೊಂದರಲ್ಲಿ ಉದ್ಯೋಗಿಯಾಗಿದ್ದ. ಅವನ ತಂದೆ ರಾಮಮೂರ್ತಿ ರಿಟೈರ್ಡ್ ಸರ್ಕಾರಿ ಅಧಿಕಾರಿ. ತಾಯಿ ಶಾರದಾ ಸಂಪ್ರದಾಯವಾದಿ ಮತ್ತು ಗರಿಷ್ಠ ನಿಯಮಗಳನ್ನು ಪಾಲಿಸುವಂತಹ ಗೃಹಿಣಿ. ವಿವಾಹವು ಸಡಗರದೊಂದಿಗೆ ನಡೆದರೂ ಪೂಜಾ ನಿರೀಕ್ಷಿಸಿದ್ದ ಜೀವನದಿಂದ ಈ ಮನೆಯ ಬದುಕು ತುಂಬಾ ವಿಭಿನ್ನವಾಗಿತ್ತು. ಅತ್ತೆಯ ನೀತಿ, ಸೊಸೆಯ ಕಷ್ಟ. ಪ್ರಥಮ ದಿನಗಳಿಂದಲೇ ಅತ್ತೆ ಶಾರದಾ ಪೂಜಾರಲ್ಲಿ ಅತೃಪ್ತಿ ತೋರಿಸ್ತಾ ಇದ್ಲು. ಮನೆಗೆ ಹಣ ಕೊಡುವ ವಿಷಯವಿರಬಹುದು, ಅಡುಗೆ ಮಾಡುವ ಶೈಲಿ ಇರಬಹುದು, ಪೋಷಕರ ಜೊತೆಗಿನ ಮಾತುಗಳಿರಬಹುದು, ಎಲ್ಲದರಲ್ಲೂ ಟೀಕೆ ಆರಂಭವಾಯಿತು. ಈ ಮನೆ ನಮ್ಮದು, ನೀನು ಅತಿಥಿ ಮಾತ್ರ ಎನ್ನುವ ಹಿಂದುಳಿದ ಮನೋಭಾವದಿಂದ ಶಾರದಾ ಪೂರಿತರಾಗಿದ್ಲು. ಪೂಜಾ ಮತ್ತು ಪ್ರಶಾಂತ್ ನಗರದ ವ್ಯಸ್ತ ಜೀವನದಲ್ಲಿ ಒಟ್ಟಾಗಿ ಬಾಳ್ತಿದ್ದರೂ ಅವಳ ಮನಸ್ಸು ಅತ್ತೆ ಮಾವಂದಿರ ಅಣಕಗಳಿಂದ ಹತ್ತ ತತ್ತರವಾಗಿತ್ತು. ನೀನು ಕೆಲಸಕ್ಕೆ ಹೋಗುತ್ತಿದ್ದೀಯೇ, ಆದರೆ ಮನೆಯ ಕೆಲಸವನ್ನು ಯಾರು ಮಾಡೋದು ಎಂಬ ಮಾತು ಪ್ರತಿದಿನ ಕೇಳಿಸ್ತಾ ಇತ್ತು. ಇನ್ನು ಹಣಕಾಸು ಸಂಬಂಧಿತ ವಿಷಯಗಳು ಆರಂಭವಾದಾಗಲೆಲ್ಲ ಸಮಸ್ಯೆಗಳು ಗಂಭೀರಗೊಂಡಿತು. ಪೂಜಾಗೆ ಮದುವೆಯ ಸಂದರ್ಭದಲ್ಲಿ ತಂದೆ ತಾಯಿ ನೀಡಿದ ಚಿನ್ನಾಭರಣಗಳು, ಉಡುಗೊರೆಗಳನ್ನು ಶಾರದಾ ತಮ್ಮ ಬಳಿ ಇರಿಸಿಕೊಂಡಿದ್ಲು. ಇವು ಎಲ್ಲವೂ ಈ ಮನೆಯದು ಎಂದು ಹೇಳ್ತಾ ಇದ್ಲು. ಪೂಜಾ ತಾಯಿಯ ಬಳಿ ಅಳುತ್ತಾ ಹೇಳ್ತಾ ಇದ್ಲು, ಅಮ್ಮ, ನಾನು ಎಷ್ಟೇ ಸಹಿಸಿದರೂ ನನಗೆ ಅವಮಾನ ಆಗ್ತಾ ಇದೆ. ನನ್ನ ಸ್ತ್ರೀದನ್ನಂತೂ ಮರೆಯಲಾಗದು. ಅತ್ತೆ ನನ್ನನ್ನು ಸುಖ ಸುಮ್ಮನೆ ಹೊರಹಾಕಲು ಯತ್ನಿಸ್ತಾ ಇದ್ದಾರೆ. ತಾಯಿ ಸ್ಪಷ್ಟವಾಗಿ ಬುದ್ಧಿವಾದ ಹೇಳಿದ್ದು, ನಿನ್ನ ಹಕ್ಕುಗಳ ಬಗ್ಗೆ ಅರಿವು ಹೊಂದು, ನಿನ್ನ ಆತ್ಮಗೌರವವನ್ನು ಕಾಪಾಡು ಅಂತ ತಾಯಿ ಯಾವಾಗಲೂ ಹೇಳ್ತಾ ಇದ್ಲು.
ನೀವು ಇದುವರೆಗೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೆಳಗಿರುವ ಬೆಲ್ ಐಕಾನ್ ಬಟನ್ ಒತ್ತುವುದನ್ನ ಮಾತ್ರ ಮರಿಬೇಡಿ.
ಕಾನೂನು ತಿಳಿದವಳು ಹೇಗಾದರೂ ಬದುಕಬಹುದು ಎಂಬ ಉದಾಹರಣೆಯಂತೆ ಆ ಮಾತು ಪೂಜಾಳ ಮನಸ್ಸಿಗೆ ಹೋಯಿತು. ಅಡ್ವೊಕೇಟ್ ಮಧುಬಾಲ ಎಂಬ ಮಹಿಳಾ ಹಕ್ಕು ತಜ್ಞರನ್ನ ಪೂಜಾ ಸಂಪರ್ಕಿಸಿದಳು. ಮಧುಬಾಲ ಕಾನೂನು ಕಡೆಯಿಂದ ಶಕ್ತಿ ತುಂಬಿದ ಮಹಿಳೆಯಾಗಿದ್ಲು. ಅವರು ಪೂಜಾಗೆ ಬೋಧನೆ ನೀಡಿದರು.
ಸ್ತ್ರೀಧನ್ ಎಂದರೆ ವಿವಾಹದ ಸಂದರ್ಭದಲ್ಲಿ ಅಥವಾ ಮುನ್ನ ನೀಡಲಾದ ಆಭರಣ, ನಗದು, ಉಡುಗೊರೆ, ಮನೆ ಇವೆಲ್ಲವೂ ಕೂಡ ನಿನ್ನದೇ. ಅತ್ತೆ ಮಾವಂದಿರ ಬಳಿ ಇಟ್ಟರೂ ಕೂಡ ಅವರು ಅದನ್ನು ಹಕ್ಕುಪೂರ್ವಕವಾಗಿ ಬಳಸಲು ಸಾಧ್ಯವಿಲ್ಲ. ಅದನ್ನು ಯಾವತ್ತಿದ್ರೂ ಕೂಡ ನಿನಗೆ ಹಿಂತಿರುಗಿಸಲೇಬೇಕು. ಇನ್ನು ಮ್ಯಾಟ್ರಿಮೋನಿಯಲ್ ಹೋಮ್ ಅಂದರೆ ಪತಿಯ ಜೊತೆಗೆ ಬಾಳುವ ಮನೆ. ಅದು ಯಾರ ಹೆಸರಿದ್ರೂ ಕೂಡ ನಿನ್ನನ್ನು ಅಲ್ಲಿಂದ ಹೊರಹಾಕಲು ಸಾಧ್ಯವಿಲ್ಲ. ಮಹಿಳೆಯಾಗಿ ನಿನ್ನ ಮೇಲಿನ ಮಾನಸಿಕ ಅಥವಾ ದೈಹಿಕ ಹಿಂಸೆ ವಿರುದ್ಧ ಕಾನೂನು ನಿನ್ನ ಜೊತೆಗಿದೆ. ಭಾರತೀಯ ಸಂವಿಧಾನ ನಿನ್ನ ಪರವಾಗಿದೆ. ಪೂಜಾ ಧೈರ್ಯವಿಟ್ಟು ಬೆಂಗಳೂರು ಮಹಾನಗರದ ಫ್ಯಾಮಿಲಿ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದಳು. ಅವಳು ನೀಡಿದ ಅಳಲು ಹೀಗಿತ್ತು: ನನ್ನ ಸ್ತ್ರೀಧನ್ ಹಕ್ಕುಗಳ ರಕ್ಷಣೆ ಮಾಡಬೇಕು, ನನ್ನನ್ನು ಈ ಮನೆಯಲ್ಲಿ ಬಾಳಲು ಅವಕಾಶ ನೀಡಬೇಕು, ಅತ್ತೆಯ ದೌರ್ಜನ್ಯ ಮತ್ತು ಮಾನಸಿಕ ಹಿಂಸೆ ನಿಲ್ಲಿಸಬೇಕು. ಆ ವಿಚಾರಣೆಯಲ್ಲಿ ನ್ಯಾಯಾಧೀಶರು ಪ್ರಸಿದ್ಧವಾದ ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನು ಉಲ್ಲೇಖಿಸಿದ್ದರು. ಅದೇನೆಂದರೆ, ವಿವಾಹಿತ ಮಹಿಳೆಯು ಮ್ಯಾಟ್ರಿಮೋನಿಯಲ್ ಹೋಮ್ನಲ್ಲಿದ್ದರೆ ಆಕೆ ಅತ್ತೆ ಮಾವನ ಮನೆಯಿಂದ ಹೊರಹೋಗಬೇಕೆಂದು ಒತ್ತಾಯಿಸಲು ಸಾಧ್ಯವಿಲ್ಲ. ಅವಳಿಗೆ ಮಾನವೀಯವಾಗಿ ಗೌರವ ನೀಡಬೇಕು. ಸ್ತ್ರೀಧನ್ ಆಸ್ತಿಯು ಪತ್ನಿಯ ಖಾಸಗಿ ಹಕ್ಕು, ಅದನ್ನು ಹಿಂಪಡೆಯಲು ಯಾವತ್ತೂ ಕೂಡ ಅವಕಾಶವಿದೆ. ನ್ಯಾಯಾಲಯ ಪೂಜಾಗೆ ನೆರವಾಯಿತು. ತೀರ್ಪು ಪ್ರಕಟವಾಯಿತು. ಪೂಜಾ ಆ ಮನೆಯಲ್ಲೇ ಬಾಳಲು ಸಾಧ್ಯ. ಚಿನ್ನಾಭರಣ, ನಗದುಗಳು ಶಾರದಾ ಅವರಿಂದ ಹಿಂದಿರುಗಿಸಬೇಕು. ಶಾರದಾ ಅವರು ಮಾನಸಿಕವಾಗಿ ಹಿಂಸೆ ನೀಡಿದ ಆರೋಪ ಸಾಬೀತಾದ್ದರಿಂದ ತೀವ್ರ ಎಚ್ಚರಿಕೆ ನೀಡಲಾಯಿತು. ಬದಲಾವಣೆಯ ಬಿರುಸು. ಈ ತೀರ್ಪು ಶಾರದಾ ಮನಸ್ಸಿಗೆ ಬದಲಾವಣೆ ತಂತು. ತನ್ನ ಅಹಂಕಾರವನ್ನು ಪುಡಿಗೈದಂತೆ ಮಾಡಿದ ತೀರ್ಪು ತನ್ನ ಅತ್ತೆಗಿಂತ ಮಹಿಳೆಯಾಗಿ ಇನ್ನೊಬ್ಬಳ ಗೌರವವನ್ನು ಅರಿತುಕೊಳ್ಳುವ ಹೊಸ ಬಾಗಿಲು ತೆರೆದಿತು. ತಾನು ತಪ್ಪು ಮಾಡಿದೆನೆಂಬ ಅರಿವು ಶಾರದಳಲ್ಲಿ ಮೂಡಿತು. ಪ್ರಶಾಂತ್ ಕೂಡ ತನ್ನ ಪತ್ನಿಗೆ ಬೆಂಬಲ ನೀಡಲು ಮುಂದಾದ. ಪೂಜಾ ಒಂದು ಪ್ರೇರಣೆ. ಪೂಜಾ ತನ್ನ ಹಕ್ಕುಗಳನ್ನು ತಿಳಿದು ಕಾನೂನಿನ ನೆರವಿನಿಂದ ತಾನು ಅರ್ಹಳಾಗಿದ್ದ ಸ್ಥಳವನ್ನು ಉಳಿಸಿಕೊಂಡಳು. ಮುಂದೆ ಅವಳು ಮಹಿಳಾ ಹಕ್ಕುಗಳ ಜಾಗೃತಿ ಬಗ್ಗೆ ಜಾಗೃತಿ ಮೂಡಿಸುವ ಸಂಕಲ್ಪ ಕೈಗೊಂಡಳು. ತನ್ನ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಲೇ ವಾರಕ್ಕೊಂದು ಬಾರಿ ಹತ್ತಾರು ಹೆಂಗಸರಿಗೆ ಕಾನೂನಿನ ಮಾಹಿತಿ ನೀಡ್ತಾ ಇದ್ಲು. ಅವಳ ಮುಖದಲ್ಲಿ ಆತ್ಮವಿಶ್ವಾಸ, ದೃಢತೆ ಮತ್ತು ಶಾಂತಿ ಮೆರೆದಿತ್ತು. ಏಕೆಂದರೆ ಅವಳು ಜ್ಞಾನದ ಆಧಾರದಿಂದ ತನ್ನ ಹಕ್ಕನ್ನು ಗೆದ್ದಿದ್ದಳು. ಇದರಿಂದ ನಾವು ಕಲಿಯಬೇಕಾದದ್ದೇನು? ಈ ಕಥೆಯ ಬದಲಾವಣೆ ಹಂತಗಳು ಕೇವಲ ಪೂಜಾ ಏಕಪಾತ್ರದ ಹೋರಾಟವಲ್ಲ. ಇದು ಸಾವಿರಾರು ಹೆಣ್ಣು ಮಕ್ಕಳ ಜೀವನದಲ್ಲಿ ಪ್ರತಿದಿನ ನಡೆಯುವ ಯಾತನೆಗಳ ಹಿನ್ನೆಲೆ. ಈ ಮೂಲಕ ಕಲಿಯಬೇಕಾದ ಪಾಠಗಳೆಂದರೆ, ಸ್ತ್ರೀಧನ್ ಹಕ್ಕುಗಳು ಪವಿತ್ರವಾಗಿವೆ. ಮದುವೆ ಸಂದರ್ಭದಲ್ಲಿ ಕೊಟ್ಟಂತಹ ಆಭರಣ, ನಗದು, ಉಡುಗೆ ಎಲ್ಲವೂ ಪತ್ನಿಯದೇ. ಇವು ಹತ್ತಾರು ವರ್ಷಗಳ ಬಳಿಕವೂ ಕೂಡ ಹಿಂದಿರುಗಿಸಬಹುದು.
ಮ್ಯಾಟ್ರಿಮೋನಿಯಲ್ ಹೋಮ್ನ ಹಕ್ಕು. ಹೆಸರಿನಲ್ಲಿ ಮನೆ ಇರದಿದ್ದರೂ ಕೂಡ ಪತಿಯ ಜೊತೆಗೆ ಬಾಳುವ ಮನೆಗೆ ಮಹಿಳೆಯು ಹಕ್ಕುಪೂರ್ವಕವಾಗಿ ಬಾಳಬಹುದು. ಗೃಹ ಹಿಂಸೆ ವಿರುದ್ಧ ಕಾನೂನು ರಕ್ಷಣೆ. ದೈಹಿಕ ಮಾನಸಿಕ ಹಿಂಸೆ ತಡೆಯಲು ಭಾರತೀಯ ಕಾನೂನುಗಳಲ್ಲಿ ಪ್ರಾವಿಷನ್ಸ್ ಇವೆ. ಮ್ಯಾಜಿಸ್ಟ್ರೇಟ್ ತಾತ್ಕಾಲಿಕ ಅಥವಾ ಶಾಶ್ವತ ಭದ್ರತೆಯನ್ನು ನೀಡಬಹುದು. ಇನ್ನು ಮೇಂಟೆನೆನ್ಸ್ ಹಕ್ಕು. ಪತಿ ಮಕ್ಕಳಿಗೆ ಹಾಗೂ ಹೆಂಡತಿಗೆ ವಿದ್ಯೆ, ಆಹಾರ, ವೈದ್ಯಕೀಯ ವೆಚ್ಚಗಳ ಹೊಣೆ ಹೊತ್ತಿರಬೇಕು. ಸಂಬಂಧ ಕಡಿದಾದರೂ ಕೂಡ ಆರ್ಥಿಕ ರೀತಿ ಸುರಕ್ಷಿತವಾಗಿರಲು ಈ ಕಾನೂನು ಸಹಾಯ ಮಾಡುತ್ತೆ. ಪೋಷಕರ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ಸಮಾನ ಹಕ್ಕು ಇದೆ. ಸುಪ್ರೀಂ ಕೋರ್ಟ್ ತೀರ್ಪು ಪ್ರಕಾರ ಹೆಣ್ಣು ಮಕ್ಕಳು ತಂದೆ ತಾಯಿಯ ಆಸ್ತಿಯಲ್ಲಿ ಸಮಾನ ಹಕ್ಕಿಗೆ ಅರ್ಹರು. ಪೂಜಾ ಎಂಬ ಹೆಸರಿನ ಈ ಪಾತ್ರ ನಿನ್ನೆ ಯಾರಾದರೊಬ್ಬಳ ಕಥೆ ಆಗಿರಬಹುದು, ಆದರೆ ನಾಳೆಯ ಮಹಿಳೆಗೆ ತಲುಪಬೇಕಾದ ಗುರಿಯ ಚಿತ್ರಣ ಆಗಿದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.